Raibag ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಐದು ದಿನಗಳ ಮಹಾಶಿವರಾತ್ರಿ ಮಹೋತ್ಸವ ನಾಲ್ಕನೇ ದಿನದ ಮಹಾಶಿವರಾತ್ರಿ ಕಾರ್ಯಕ್ರಮದ ನಿಮಿತ್ತ ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಭಾಗವಹಿಸಿ ದ್ವಾದಶಿ ಜ್ಯೋತಿಲಿಂಗ ಹಾಗೂ ಹದಿನೈದು ಅಡಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಹಾಗೂ ಗಣ್ಯರೊಂದಿಗೆ ದೀಪ ಪ್ರಜ್ವಲಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದವರು, ಇವತ್ತಿನ ದಿನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಲು ಕಾಳಜಿ ವಹಿಸಬೇಕು. ಇವತ್ತು ಮಕ್ಕಳು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ತೊಡಗಿಕೊಳ್ಳುತ್ತಾ ತಪ್ಪು ದಾರಿ ಹಿಡಿಯುತ್ತಿದ್ದು ಅವರಿಗೆ ಒಳ್ಳೆಯ ಸಂಸ್ಕಾರ ನೀಡಬೇಕು. ಇಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವಿವಿಧ ವಿಭಾಗಗಳ ಮೂಲಕ ಜ್ಞಾನ ಮಾರ್ಗದರ್ಶನ ನೀಡುತ್ತಿದ್ದು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳುತ್ತಾ ಬೇರೆಯವರಿಗೆ ಕೆಡಕನ್ನ ಬಯಸದೆ ಇನ್ನೊಬ್ಬರಿಗೆ ಸಹಾಯ ಆಗುವಂತಹ ಗುಣಗಳನ್ನ ಬೆಳೆಸಿಕೊಂಡಲ್ಲಿ ನಮಗೂ ಒಳ್ಳೆಯದಾಗುತ್ತೆ ಎಂದರು.
ಬೇರೆ ಪರಮಾತ್ಮನಿಗೆ ಮೆಚ್ಚುವಂತ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾನು ತಮ್ಮಲ್ಲಿ ಆಶಿಸ್ತೇನೆ. ಯಾಕಂದ್ರೆ ಇನ್ನೊಬ್ಬರಿಗೆ ನಾವು ಒಳಿತ ಮಾಡಿದ್ರೆ ನಮ್ಗೆ ಅದು ಒಳ್ಳೆ ಬರ ವಾಪಸ್ಸಾಗಿ ಬರುತ್ತದೆ ಅಂತ ನನ್ನ ಅನಿಸಿಕೆ. ಇದು ನನ್ಗೆ ಜೀವನದಲ್ಲಿ ಕೂಡ ನಾನು ಅನುಭವಿಸಿದ್ದೇನೆ. ಸೊ ಅದಕ್ಕಾಗಿ ತಾವೆಲ್ಲರೂ ಶಿವನ ಭಕ್ತಾದಿಗಳಿವೆ ಅಧೀರ ಅಧೀರ ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಇದೇ ಕೇಳ್ಕೊತೀನಿ, ಇನ್ನೊಬ್ಬರಿಗೆ ತಮ್ದು ಎಷ್ಟು ಸಹಾಯ ಆಗುತ್ತೆ ಅದನ್ನ ಇನ್ನೊಬ್ಬರಿಗೆ ಸಹಾಯ ಮಾಡುವಂತ ಕೆಲಸ ತಮ್ದೆಲ್ಲರೂ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ನಂತರ ಐನಾಪುರ ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬಿಕೆ ಶಶಿಕಲಾ ಅಕ್ಕನವರು ಉಪನ್ಯಾಸ ನೀಡಿದ್ರು. ಕಾರ್ಯಕ್ರಮದ ಆಕರ್ಷಣಾ ಕೇಂದ್ರ ಬಿಂದು ಬಾಲಶಿವನ ವೇಷದಲ್ಲಿ ಹತ್ತು ತಿಂಗಳ ಪುಟ್ಟ ಮಗು ಎಲ್ಲರ ಗಮನ ಸೆಳೆದ್ರು. ಈ ಕಾರ್ಯಕ್ರಮದಲ್ಲಿ ತುಂಬಿ ತುಳುಕಿದ್ದ ಜನಸಾಗರ, ಸಾವಿರಾರು ಶಿವನ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಬಂದು ಮೆರುಗು ನೀಡಿದ್ರು. ಈ ಸಂದರ್ಭದಲ್ಲಿ ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರು, ರಾಜಯೋಗಿನಿ ಬಿಕೆ ಶಶಿಕಲಾ ಅಕ್ಕನವರು, ಯುವ ಧುರೀಣರಾದ ಅಮಿತ್ ಘಾಟ್ಗೆ, ಪ್ರಥಮ ದರ್ಜೆ ಗುತ್ತಿಗೆದಾರ ಸದಾಶಿವ ದಳವಾಯಿ, ಸುಕುಮಾರ್ ಪಾಟೀಲ್, ಹೊಸ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಎಎಸ್ ಟೋನೆ, ಶಾಂತಾರಾಮ್ ಸಣ್ಣಕ್ಕಿ, ಡಾಕ್ಟರ್ ಬಾಬಾಜಾನ್ ಚಮ್ಮನ್ ಶೇಖ್, ಮಾರುತಿ ಮನಗುತ್ತಿ, ಗಜಾನ್ ಜಗದಾಳೆ, ಪರಶುರಾಮ್ ವಡ್ಡರ್, ಮನೋಹರ್ ಬನಕರ, ರಾಜು ಶಿಂದೆ, ಸಾಗರ್ ವರ್ಗಟ್ಟೆ, ಸಂಜು ಬ್ಯಾಕೋಡೆ ಇತರರು ಉಪಸ್ಥಿತರಿದ್ದರು. Sanju Byakode, K M M Kannada news, Raibag.